ಇಷ್ಟು ದೊಡ್ಡ ಮನೆ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತೀನಿ. ಲ್ಯಾಪ್ಟಾಪು ಮನೇಲಿ ದುಬಾರಿ ವಸ್ತು ಒಂದು ಸಿಕ್ತಲ್ಲಪ್ಪ. ಈ ಮನೆನೇ ಇಷ್ಟೊಂದು ದೊಡ್ಡದಾಗೈತೆ ಅಂದರೆ ಇಲ್ಲಿರೋ ಐಟಮ್ಸು ಅಜ್ಜಿ ಸಖತ್ತಾಗಿರ್ತದೆ. ಏನೂ ಇಲ್ಲ ಈ ಪರ್ಸಲ್ಲಿ.
ರೀ, ನನಗೆ ಬಿಳಿ ಸೀರೆ ಯಾವಾಗ ರೀ ತಂದು ಕೊಡ್ತೀರಾ?
ಏ, ಎಲ್ಲರೂ ಮಲಗಿರೋ ಟೈಮಲ್ಲಿ ನಿಂದೇನೆ? ನಾಳೆ ಬೆಳಿಗ್ಗೆ ತಗೊಂಡು ಬರ್ತೀನಿ, ಈಗ ಸುಮ್ಮನೆ ಮಲಗು ನಡಿ.
ಇವಮ್ಮಂಗೆ ಈಗ ಬಿಳಿ ಸೀರೆ ಉಟ್ಕೊಳ್ಳೋ ಆಸೆ ಅಂತೆ. ಮಲ್ಕೋ. ಒಳ್ಳೆ ಆ್ಯಂಟಿಕ್ ಪೀಸು ಮಾರಿದ್ರೆ 1000 ರೂಪಾಯಿ ಪಕ್ಕ. ವೋಡ್ಕಾ ಮ್ಯಾಜಿಕ್ ಮೂಮೆಂಟ್ಸ್. ಇವತ್ತು ರಾತ್ರಿ ಕುಡಿದ್ಬಿಟ್ಟು ಇಲ್ಲೇ ಮಲ್ಕೊಂಡ್ಬಿಡ್ತೀನಿ.
ನನ್ನ ಕನ್ನಡಕ ನೋಡಿದ್ರ?
ನೀ ನನ್ನ ಕನ್ನಡಕ ನೋಡಿದ್ಯಾ?
ಹಾಕೊಂಡೆ ಇದೀರಲ್ಲ.
ನೀನು ಹಾಕೊಂಡಿದೀಯಲ್ಲ.
ಈ ಒಯ್ಯ ಎಲ್ಲಿಂದ ಬಂದ? ಅಲ್ಲ, ಈ ಮನೇಲಿ ಎಲ್ಲಾರ್ದು ಒಂದೊಂದು ಪ್ರಾಬ್ಲಮ್ ಅಲ್ಲ. ನಾನು ಏನು ಎತ್ಕೊಳ್ಳೋಕೆ ಹೋದ್ರೂ ಡಿಸ್ಟರ್ಬ್ ಮಾಡ್ತಾವ್ರೆ. ಅಲ್ಲ, ನನ್ನ ಕಣ್ಣಿಗೆ ಎಲ್ಲ ಕಾಣಿಸ್ತವ್ರೆ, ಅವ್ರ ಕಣ್ಣಿಗೆ ನಾನು ಕಾಣಿಸ್ತಿಲ್ವಾ? ಮಮ್ಮಿ
Having dinner.
Done ಟ್ಯಾಡನ್ ಟ್ಯಾಡನ್. ಇದು ನಾಗವಲ್ಲಿಯ ಸರ, ಇದು ಚಂದ್ರಮುಖಿಯ ಸರ. ನಾನೇ ನಾಗವಲ್ಲಿ. ನಾನಲ್ಲ ನೀನೇ. ಇದು ಯಾವುದು ಮೆಂಟ್ಲು ಸವಸ ಆಯ್ತಲ್ಲಪ್ಪ. ಪ್ರೋಟೀನ್ ಬಾಕ್ಸ್ ನನಗೆ ಎದುರಿಸ್ತೀಯ? ಇರು ಮಾಡ್ತೀನಿ. ಪ್ರೋಟೀನ್ ಕುಡಿದ್ಬಿಟ್ಟು ಶಕ್ತಿಮಾನ್ ಆಗಿ ಬರ್ತೀನಿ. ಇವಳು ನಿದ್ದೆಲಿ ನಗ ಕಾಯಿಲೆ ಇದೆ ಅಂತ ನನಗೇನು ಗೊತ್ತು? ನೀನು ಹಿಂಗೆ ನಗ್ತಾ ಇರು, ನೀನು ಹಿಂಗೆ ನಗ್ತಾ ಇರು. ನಿಮ್ಮ ಮನೆ ಗುಡ್ಸಿ ಗುಂಡಾಂತರ ಮಾಡ್ತೀನಿ ನಗು.
ಏನೇ?
ರೀ ನೋಡ್ರಿ, ಯಾರೋ ನನ್ನ ಸೀರೆ ಅರ್ಧ ಹಾಕ್ಬಿಟ್ಟಿದ್ದಾರೆ. ಹಾ, ಅವಳೆ ಅವಳೆ, ಬಿಡಲ್ಲ ನಾನು ಅವಳಿಗೆ, ಬಿಡಲ್ಲ ಅವಳಿಗೆ ನಾನು.
ನಿನ್ನೆ ನನ್ನ ಟೀ ಶರ್ಟ್ ಅರ್ಧೋಗಿತ್ತು, ನೀನೇನು ಬಂದು ಕೇಳಿದ್ಯಾ? ಓಡು ಓಡು ಓಡು.
ಎಲ್ಲೋದ್ಲಪ್ಪ ಯಮ್ಮ? ಓ ಯಾರಪ್ಪ ಯಮ್ಮ? ಸೀರೆ ಸೀರೆ ಅಂತ ನನ್ನಿಂದ ಬಿದ್ದವಳೆ. ತೆಪ್ಪಗೆ ಮನೇಲಿರೋದ್ ಬದಲು ನನ್ನಿಂದ ಬಿದ್ದವಳೆ ಯಮ್ಮ.
ಮೊನ್ನೆ ನಾನು ತಂದಿದ್ದ ಗ್ರಿಲ್ ನೋಡ್ದ?
ಅದು ನಾವು ನಿನ್ನೆನೆ ತಿಂದು ಮುಗಿಸಿದೆಯಲ್ಲ.
ಮರ್ತೋಗಿತ್ತು. Bye, good night.
ಇವನು ಯಾರು? ಇವನು ಯಾರು? 20 ಸತಿ ಬರ್ತಾರೆ ಹೋಯ್ತಾರೆ. ನಾನು ಎಲ್ಲಿಗೆ ಬಂದಿದ್ದೀನಿ, ಏನು ಮಾಡ್ತಾಯಿದ್ದೀನಿ? ಹುಚ್ಚಾಗಿ ಹೋಗ್ತೀನಿ. ಹಾಂ, ಎಲ್ಲೋ ಸಾಂಗ್ ಕೇಳ್ತಿದ್ಯಲ್ಲ. ಬಂದೆ, ಬರ್ತಾ ಇದ್ದೀನಿ.
ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ.
ನಾವು ಏಕಾಂತದಲ್ಲಿ ಸಿಗದೆ ತುಂಬ ಸಮಯವಾಯ್ತಲ್ಲ.
ತುಂಬ ಮಜಾ ಆಗಿದೆಲ್ಲ.
ಆಂಟಿ, ಅಂಕಲ್, ನಿಮ್ಮಿಬ್ರಿಗೂ ನಿದ್ದೆ ಬಂದಿಲ್ವಾ? ನನಗೆ ಬರ್ತಿದೆ, ಪ್ಲೀಸ್ ಹೋಗಿ ಮಲ್ಕೊಳ್ಳಿ.
ಅಮ್ಮ, ಇದು ನಂದು ಸೀರೆ.
ಅಲ್ಲ ಅಕ್ಕ, ಇಲ್ಲಿ ನಿದ್ದೆ ಬರ್ತಿಲ್ಲ ಅಂತ ಒದ್ದಾಡ್ತಿದ್ರೆ ನಿನಗೆ ಸೀರೆ ಚಿಂತೆನಾ?
ಏ ಸುಮ್ಮನಿರೋ.
ಪ್ರಿಯಾ, ಪ್ರಿಯಾ, ಏನಿದು ಏನಿದು ಏನಿದು?
ಅಯ್ಯೋ, ನನ್ನೇನಾದ್ರು ನೋಡ್ಬಿಟ್ರಾ?
ಅದು ಹಂಗಲ್ಲ ಬಾಬಾ. ಏನಿದು ಇಷ್ಟೊತ್ತಿನಲ್ಲಿ ನಿಮ್ಮಿಬ್ಬರ ಸರಸ ಸಲ್ಲಾಪ? ಬೆಳಗ್ಗೆ ಇಟ್ಟುಕೊಂಡರೆ ಆಗುವುದಿಲ್ಲವೇ?
ಕರೆಕ್ಟಾಗಿ ಹೇಳ್ದೆ.
ಅಮ್ಮ, ನಾನಲ್ಲ.
ಏನಾಯ್ತಪ್ಪ?
ಅಮ್ಮ, ನನಗೆ ನಿದ್ದೆ ಬರ್ತಾ ಇಲ್ಲ. ನಾನು ಎನಸಿನ ಮನೆಗೋಗಿ ನೇತಾಡ್ತೀನಿ.
ಅದು ಹುಣಸೆ ಮರ.
ಹಾ, ಅದೇ.
ಹುಣಸೆ ಮರಕ್ಕೋಗಿ ನೇತಾಡ್ತಾನಂತೆ. ಹೋಗ ಹೋಗು.
ಹಾಂ, ಹುಣಸೆ ಮರನ ಎಲ್ಲೋ ಮಿಸ್ ಹೊಡಿತಿದ್ಯಲ್ಲ.
ನಿಂದೇನಾಯ್ತು ತಾಯಿ?
ಬೆಳಿಗ್ಗೆ ಬೆಳಿಗ್ಗೆ.
ನೀನು ಎಳೀಬೇಡ, ಮ್ಯಾಟ್ರಿಗ್ ಬಾ.
ಈ ಮನೆಗೆ ನಾಳೆ ಮಂತ್ರವಾದಿ ಬರ್ತಾ ಇದ್ದಾರಂತೆ.
ಓ,
ನಾವು ಈ ಮನೆ ಬಿಟ್ಟು ಪಾಳ್ ಬಿದ್ದ ಮನೆಗೆ ಹೋಗ್ಬೇಕು.
ನನಗೆ ಯಾಕೋ ಭಯ ಆಗ್ತಿದೆಯಲ್ಲ. ಅವ್ನು ನೋಡಿದ್ರೆ ಹುಣಸೆ ಮರ ಅಂತಾನೆ, ಇವಳು ನೋಡಿದ್ರೆ ಪಾಳ್ ಬಿದ್ದ ಮನೆ ಅಂತಾಳೆ. ಆಯಮ್ಮ ಇಷ್ಟೊತ್ತಿನಲ್ಲಿ ನನಗೆ ಬಿಳಿ ಸೀರೆ ಬೇಕು, ಬಿಳಿ ಸೀರೆ ಬೇಕು ಅಂತಾಳೆ. ನನಗೆ ಯಾಕೋ ತುಂಬ ಭಯ ಆಗ್ತಿದೆಯಲ್ಲ. ಮಂತ್ರವಾದಿ, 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 ಮಂತ್ರವಾದಿ.
ಏಯ್, ಇಲ್ಲಿಗೆ ಯಾಕೋ ಬಂದೆ? ಕಳ್ತನ ಮಾಡಕ್ಕೆ ಬೇರೆ ಮನೆ ಸಿಕ್ಕಿಲ್ವಾ? ಇದು ದೆವ್ವದ ಮನೆ, ಓಡೋಗು ಓಡೋಗು.
ದೆವ್ವದ ಮನೆನಾ? ನಾವ್ ಯಾಕೆ ಓಡೋಗ್ಬೇಕು? ನಿನ್ ಮಂತ್ರವಾದಿ ತಾನೆ, ನೀನು ಓಚಕಲ್ವಾ?
ನನಗೆ ಗೊತ್ತಿರೋದು ಒಂದೇ ಮಂತ್ರ, ಅಹಂ ಪ್ರೇಮಸ್ಮಿ ಅಥು ಅಹಂ ಬ್ರಹ್ಮಾಸ್ಮಿ. ಈ ದೆವ್ವಗಳು ನನಗೆ ಏನ್ ಮಾಡ್ತವೆ ಗೊತ್ತಿಲ್ಲ, ಓಡೋಗಯ್ಯ.
ಏನ್ ಹೇಳ್ದೆ? ಒಂದು ಮಂತ್ರ ಹೇಳಕ್ ಬರಲ್ಲ, ನೀನೊಬ್ಬ ಮಂತ್ರವಾದಿನ.
ನೀವಿಬ್ರೇ ಹಿಂಗ್ ಕಿತ್ತಾಡ್ತಿದ್ದೀರಾ ಅಂದ್ರೆ ನಾವು ನಿಮ್ಮಿಬ್ರು ಏನ್ ಮಾಡಲ್ಲ.
ಅಮ್ಮ, ಏನಮ್ಮ?